ನಾವು ಯಾವ ಪಕ್ಷದ ಪರವೂ ಅಲ್ಲ, ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಜೈ ಜವಾನ್, ಜೈ ಜವಾನ್, ಬೇಕೇ ಬೇಕು, ಬೇಕೇ ಬೇಕು.
ಜೈ ಕಿಸಾನ್, ಜೈ ಕಿಸಾನ್. ನ್ಯಾಯ ಬೇಕು, ಬೇಕು.
ಹಂದಿಗೂಡ ಗ್ರಾಮದ ಹಿರಿಯರು ಅಂತ ಸನ್ಮಾನ್ಯ ಈರಪ್ಪ ಚೌಗಲ ಅವರೇ ಹಾಗೂ ನನ್ನೆಲ್ಲ ಆತ್ಮೀಯ ಬಂಧುಗಳೇ, ವಿಷಯ ಬಗ್ಗೆ ಈಗಾಗಲೇ ನಮ್ಮ ಇಬ್ಬರು ಮೂರು ಮಂದಿ ಸ್ನೇಹಿತರು ನೀವು ಹೇಳಿದಾರೆ. ಕಳೆದ ಮೂರು ತಿಂಗಳಿಂದ ಬರ್ತಕ್ಕ ದಿನಮಾನಗಳಲ್ಲಿ ಕಾರ್ಖಾನೆ ಪ್ರಾರಂಭಕ್ಕಿಂತ ಮೊದಲು ಕಬ್ಬಿನ ಬೆಲೆ ನಿಗದಿಪಡಿಸಬೇಕು. ಇವತ್ತು ನಾವು ಪೇಟೆ ಹೋದರೆ ಯಾವುದೇ ವಿಷಯ ನಾವು ತೊಗೊಳಕ್ಕೆ ಹೋದ್ರೆ ಒಂದು ಬಾಳೆಹಣ್ಣು ತೊಗೊಂಡ್ರೆ ಅದಕ್ಕೆ ಬೆಲೆ ಐತಿ, ಒಂದು ರವಾ ತೊಗೊಂಡ್ರು ಅದಕ್ಕೆ ಬೆಲೆ ಇಟ್ಟಿರ್ತಾರೋ, ಒಂದು ಯಾವುದೋ ವಸ್ತು ತೊಗೊಂಡ್ರೆ ಬೆಲೆ ಇಟ್ಟಿರ್ತಾರೋ. ಆದರೆ ರೈತ ವರ್ಷ ಇಡೀ ಕಷ್ಟಪಟ್ಟು ರಕ್ತ ಸುರಿಸಿ ಬೆವರು ಸುರಿಸಿ ರಾತ್ರಿ ಹಗಲನ್ನ ನೀರು ಹಾಸಿ ಅದು ಕಬ್ಬು ಬೆಳೆಸಿ ಕಾರ್ಖಾನೆ ಕಳಿಸ್ಬೇಕಾದ್ರೆ ಈ ವರ್ಷ ಕಬ್ಬು ಕಳಿಸಂದ್ರೆ ಮುಂದಿನ ವರ್ಷ ಬೆಲೆ ಬೀಳ್ತದೆ, ಈ ವರ್ಷ ಕಬ್ಬು ಕಳಿಸಂದ್ರೆ ಮುಂದಿನ ವರ್ಷ ಬಿಲ್ ಬರೋದವು. ಅದಕ್ಕೆ ಆದಷ್ಟು ಹೆಂಗೆ ಆಗಬಾರ್ದು. ಇವತ್ತು ಯಾವುದೇ ಪರಿಸ್ಥಿತಿಯೊಳಗೆ ಕಬ್ಬಿನ ಬೆಲೆ ನಿಗದಿ ಆಗಬೇಕು, ಆಮೇಲೆ ನಾವು ಕಬ್ಬು ನೂರಿಸ್ಬೇಕು ಅನ್ನುವಂಥದ್ದನ್ನು ಈ ಸಲ ರೈತ ಸಂಘ ಭಾಳ ದೊಡ್ಡ ಮನಸ್ಸು ಮ್ಯಾಗ ತೊಗೊಂಡ ಇಡೀ ಉತ್ತರ ಕರ್ನಾಟಕದೊಳಗೆ ಭಾಳ ದೊಡ್ಡ ಸಂಘ ಇವತ್ತು ಸಂಘಟನೆ ನಡೀತದೆ.
ನೀವೆಲ್ಲ ಪೇಪರ್ ಓದಿದಿರಿ, ವಾಟ್ಸಪ್ ನೋಡಿದಿರಿ, ನ್ಯೂಸ್ ನೋಡಕತ್ತೀರಿ. ಗುರ್ಲಾಪುರ ಕ್ರಾಸ್ ಯಾಕಂದ್ರೆ ನಾಲ್ಕು ದಿವಸ ಮೂವತ್ತು ಸಾವಿರ ರೈತರು, ಮೂವತ್ತು ಸಾವಿರ ರೀ ಅಣ್ಣಗಳು, ಮೂವತ್ತು ಸಾವಿರ ರೈತರ ಹಸಿವು ಬಾಯಾರಿಕೆ ಏನೂ ಅನ್ನಲ್ದ ಇವತ್ತಲ್ಲಿ ಕೂತ ಪ್ರತಿಭಟನೆ ಮಾಡಕತ್ತರು. ಈ ಪ್ರತಿಭಟನೆ ಯಾರ ಸಲುವಾಗಿ? ಇವತ್ತು ಮೂರು ಸಾವಿರದ ಐದುನೂರು ರೂಪಾಯಿ ನಾವು ಏನ್ರಿ ತಗೊಳಕ್ಕೆ ಯಶಸ್ವಿ ಆದ್ರೆ ಹಂದಿಗೂಡ ನೀವೇನು ಬ್ಯಾಡ ಹೇಳೋದ್ರನ್ನ? ಏನು ನಾವು ಮೂರು ಸಾವಿರ ಮುನ್ನೂರು ಸಾಕತ್ತಾರನ? ಮೂರು ಸಾವಿರ ರೂಪಾಯಿ ಕೊಟ್ಟು ಸಾಕತ್ತಾರನ? ಇಲ್ಲ. ಇವತ್ತು ಯಾರೇ ಮಾಡಸಂತ ಇಡೀ ರೈತ ಕುಲಕ್ಕಿದ ಲಾಭ ಆಗಬೇಕು, ರೈತ ಕುಟುಂಬ ಒಮ್ಮೆಲೆ ಸಾಲದಿಂದ ಮುಕ್ತ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇಡೀ ಉತ್ತರ ಕರ್ನಾಟಕದಾದ್ಯಂತ ನಮ್ಮ ಇವತ್ತು ಇಡೀ ಉಪಜೀವನ ಏನ್ರಿ ನಾವು ಬದುಕು ನಮ್ಮದ ಕಬ್ಬಿನ ಮೇಲೆ ಐತಿ. ಇವತ್ತು ರೈತ ಕುಟುಂಬಗಳು ಸಾಕಷ್ಟು ಹಾಳಾಗದವ, ಸಾಲ ಮಾಡಿ ಸಾಲಾಗಿ ಬೆಳೆದು ಸಾಲದಾಗ ಸಾಯೋದ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದೈತಿ. ಅದಕ್ಕೆ ನಾನು ನಿಮ್ಮ ಮುಖಾಂತರ ಇವತ್ತು ಕೇಳ್ತೀನಿ, ಈ ಹೋರಾಟ ಮಾಡೋದು ಸರಿನೋ ತಪ್ಪು ಅಂತ ನನ್ನ ಸ್ನೇಹಿತರು, ಯುವಕ ಸ್ನೇಹಿತರು ಹೇಳ್ಬೇಕು. ನಮಗೇನಪ್ಪ ಮೂರು ಸಾವಿರದ ಐದುನೂರು ರೂಪಾಯಿ ದರ ಬೇಡ, ನಮ್ಗೆ ಮೂರು ಸಾವಿರ ಮಾಡ್ತಾನೆ, ಇದಕ್ಕೆ ನಮ್ಮ ಗಾಡಿ ಹೊಂಟ ಹೋಗ್ತೀವಿ. ಇಲ್ಲ, ಎಲ್ಲರೂ ಕೂಡಿ ನಾವು ಪ್ರಯತ್ನ ಮಾಡೋಣ. ಇವತ್ತು ಮೂರು ಸಾವಿರದ ಐದುನೂರು ರೂಪಾಯಿ ಕೂಡ ನಮಗೆ ಉಪಕಾರ ಮಾಡಕತ್ತಿಲ್ಲ ಅವರು. ಒಂದು ಟನ್ ಕಬ್ಬು ಹೋದ್ರೆ ಅದು ಹದ್ ಹತ್ತೊಂಬತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಗಳಿಸ್ತದೆ. ಅದು ಟ್ಯಾಕ್ಸ್ ಇರ್ಬೋದು, ಮೊಲಾಸಿಸ್ ಇರ್ಬೋದು, ಸ್ಪಿರಿಟ್ ಇರ್ಬೋದು, ಬಗ್ಯಾಸ್ ಇರ್ಬೋದು, ಇಥನಾಲ್ ಇರ್ಬೋದು, ಕೋ ಜನ್ರೇಷನ್ ಇರ್ಬೋದು, ಇಂಥ ಎಲ್ಲ ಇಂದ ಹತ್ತೊಂಬತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಇತ್ತ ಆ ಒಂದು ಟನ್ ಕಬ್ಬು ಬೆಳೆಸಿದೆ. ಅದಕ್ಕೆ ರೈತರಿಗೆ ಐದು ಸಾವಿರ ರೂಪಾಯಿ ಕೊಡೋಕೆ ಏನಾಗಿತ್ತು? ಅದಕ್ಕೆ ಐದು ಸಾವಿರ ರೂಪಾಯಿ ಕೊಡೋಕೆ ಏನು ತೊಂದರೆ ಇಲ್ಲ. ನಾನು ಮಹೇಶ್ ವಾಲಿ ಈಗ ಬಂದ ವಿನಂತಿ ಮಾಡ್ತಾನೋ, ದಯವಿಟ್ಟು ಈ ಹಂದಿಗೂಡು ಗ್ರಾಮದ ಒಂದು ನೇತೃತ್ವ ಅಂತ ವಹಿಸ್ರಿ. ಬರ್ತಕ್ಕಂಥ ದಿನಗಳಲ್ಲಿ ಒಂದು ವಾರ ತಡೀರಿ, ನಾ ನಿಮಗೆ ತಿಂಗಳ ತಡ್ರಿ, ಕಬ್ಬು ಹೊಲ ಇಟ್ಕೋರಿ ಅಂತ ಹೇಳಕತ್ತಿಲ್ಲ. ಇನ್ನೊಂದು ವಾರ ಜನ ಹೆಚ್ಚು ಮಳೆ ಆಗ್ತಿತ್ತ, ನಿಮ್ಮ ಕಬ್ಬು ಹೋಗ್ತಿತ್ತನ್ರಿ, ಗಾಡಿ ಹೊಲ ಏನು ಹೊರಗೆ ಬರೋದಿಲ್ಲ. ಹಂಗೆ ಮಳೆ ಐತಿ ತಿಳ್ಕೋರಿ. ವಿನಂತಿ ಮಾಡ್ತಾನೋ, ದಯವಿಟ್ಟು ಇನ್ನೊಂದು ಎಂಟತ್ತು ದಿವಸ ಯಾರೂ ಕಬ್ಬು ಕಳಿಸ್ಬೇಡ, ಒಂದು ಗಣಿ ಕಬ್ಬು ಯಾವುದು ಫ್ಯಾಕ್ಟ್ರಿ ಹೋಗ್ಬೇಡ. ನಿಮ್ಮಲ್ಲಿ ಯಾರೇ ಕಡಿ ಕಟಿಂಗ್ ಮಾಡಕ್ಕೆ ಬಂದಿರ, ನಿಮ್ಮಲ್ಲಿ ಯಾರೇ ಟ್ರ್ಯಾಕ್ಟರ್ ತೊಗೊಂಡು ಹೇರಾಕೆ ಬಂದಿರ, ಯಾವುದೇ ಕಾರ್ಖಾನೆ ಸ್ಲಿಪ್ ಕೊಡಕ್ಕೆ ಬಂದಿರ, ಅವ್ನು ಕಟ್ಟಿ ಹಾಕ್ರಿ. ಅವ್ನು ಯಾವುದೇ ಪಕ್ಷದಾಗ ಹಂದಿಗೂಡದಿಂದ ಒಂದು ಟ್ರ್ಯಾಕ್ಟರ್ ಕಬ್ಬ ಕಾರ್ಖಾನೆ ಹೋಗ್ತಕ್ಕದ್ದಲ್ಲ ಅನ್ನುವಂಥ ಜವಾಬ್ದಾರಿ ಇವತ್ತು ನೀವೆಲ್ಲ ಹೊರಬೇಕಾಗುತ್ತೆ. ದಯವಿಟ್ಟು ಇದು ಮಾಡ್ತೈತೆ, ನನಗೆ ಭರವಸೆ ಐತಿ. ಇವತ್ತು ನಾವೆಲ್ಲ ನಮ್ಮ ಭಾಗದಾಗ ನಿನ್ನೆ ಘಟಪ್ರಭಾದ ಟ್ರ್ಯಾಕ್ಟರ್ ಹಮ್ಮಿದೊಡ್ಡ ಫ್ಯಾಕ್ಟ್ರಿ ಹೋಗಿ ಅವ ಬಾಧ್ಯ ಹೇಳ್ದ ನಮ್ಗೆ, ಏ ಇಲ್ರಿ ಅಲ್ಲಿ ಮೂವತ್ತ್ನಾಲ್ಕು ನೂರು ರೂಪಾಯಿ ಕೊಡೋರು ಅದಕ್ಕೆ ಅಲ್ಲಿ ಹೊಂಟೈತಿ ಅಂತ. ಏ ಬಾದ್ ಇವತ್ತು ಮೂವತ್ತ್ನಾಲ್ಕು ನೂರು ನೀವು ಹೊಂಟಿದಿ, ಇವ್ರದ್ದೇನು ಪರಿಸ್ಥಿತಿ? ಇವ್ರು ಹಂಗೆ ಶುರು ಮಾಡ್ತಾರೆ, ಇವ್ರು ಮೂರು ಸಾವಿರ ಡಿಕ್ಲೇರ್ ಮಾಡಾಕ್ತಾ ಇರಲ್ಲ. ಅದಕ್ಕನ್ನ ನಿನ್ನೆ ಒಂದು ಗಂಟೆಗೆ ನಾವೇನ ನಿಲ್ಸಿದ್ವಿ ಟ್ರ್ಯಾಕ್ಟರ್, ರಾತ್ರಿ ಹನ್ನೊಂದುವರೆಗೆ ಆ ಕ್ಷಮಾ ಕೇಳಿ ಆ ಘಟನೆ ವಾಪಸ್ ಕಳಿಸಿ.